Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಕಾಗುಣಿತ ಕಲ್ತ್ವಿ. ಈಗ ನಿಮಗೆ ಚೇಂಜಸ್ ಇರಲಿ ಅಂತ ಒಂದು ಆಟ ಆಡೋಣ. ಆಟ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಹಾಗೆ ಬರೀ ಪಾಠನೇ ಮಾಡ್ಕೊಂಡಿದ್ರೆ ಬೋರಿಂಗ್ ಅನಿಸುತ್ತೆ. ಈ ದಿನ ನಾವು ಒಂದು ಆಟ ಆಡೋದ್ರ ಮೂಲಕ ಕಲಿಯೋಣ. ಇಲ್ಲಿ ನನ್ನ ಹತ್ರ ಕೆಲವೊಂದು ರೋಲ್ಸ್ಗಳಿದೆ. ಈ ಒಂದೊಂದು ರೋಲು ಒಂದೊಂದು ಅಕ್ಷರ ಬರೆದಿದ್ದೀನಿ. ಆ ಅಕ್ಷರಗಳು ಅಲ್ಪಪ್ರಾಣನ, ಮಹಾಪ್ರಾಣನ, ಅನುನಾಸಿಕ ಅಕ್ಷರನ ಅಂತ ನೀವು ಐಡೆಂಟಿಫೈ ಮಾಡಬೇಕು. ಮಾಡ್ತೀರಾ ಅಲ್ವಾ? ಹಿಂದಿನ ವಿಡಿಯೋ ನೋಡಿದರೆ ನಿಮಗೆ ಈಗ ಈಸಿ ಆಗುತ್ತೆ. Let's start. ಈಗ ಒಂದು ಪಿಕ್ ಮಾಡೋಣ. ಇದು ಯಾವ ಅಕ್ಷರ? ಫ. ಫ ಅನ್ನೋದು ಮಹಾಪ್ರಾಣ ಅಕ್ಷರನ, ಅಲ್ಪಪ್ರಾಣ ಅಕ್ಷರನ? ಮಹಾಪ್ರಾಣ ಅಕ್ಷರ. Very good. Next shuffle ಮಾಡೋಣ. ಇದು ಯಾವ ಅಕ್ಷರ? ಬಾ. Very good. ಇದು ಅಲ್ಪ ಪ್ರಾಣ ಅಕ್ಷರ. ನೆಕ್ಸ್ಟ್ ಇದು ಯಾವ ಅಕ್ಷರ? ಧ. ಧ ಒಂದು ಮಹಾಪ್ರಾಣ ಅಕ್ಷರ. Very good. Identify ಮಾಡ್ತಿದ್ದೀರಲ್ವಾ? Next letter ಝ. ಇದು ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ಲೆಟರ್ ಚ. ಇದು ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಯಾವ ಅಕ್ಷರ ಇದು? ಡ. ಡ ಇದು ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಅಕ್ಷರ ಯಾವ ಅಕ್ಷರ ಇದು? ಐಡೆಂಟಿಫೈ ಮಾಡಬೇಕು. ಜ್ಞ. ಇದು ಅನುನಾಸಿಕ ಅಕ್ಷರ. ನೆಕ್ಸ್ಟ್ ಲೆಟರ್ ಟ. ಇದು ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಯಾವ ಅಕ್ಷರ ಇದು? ಢ ಅಂದರೆ ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ನ. ಇದು ಅನುನಾಸಿಕ ಅಕ್ಷರ. ನೆಕ್ಸ್ಟ್ ಇದು ಖ, ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ಇದು ಕ, ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಇದು ಛ, ಮಹಾಪ್ರಾಣ ಅಕ್ಷರ.
ನೆಕ್ಸ್ಟ್ ಇದು ದ, ಅಲ್ಪಪ್ರಾಣ ಅಕ್ಷರ. ಹೇಳ್ತಾ ಇದ್ದೀರಲ್ಲ, ಎಲ್ಲ ಐಡೆಂಟಿಫೈ ಮಾಡ್ತಾ ಇದ್ದೀರಾ ತಾನೇ? ನೆಕ್ಸ್ಟ್ ಇದ್ಯಾವ ಅಕ್ಷರ? ಅಕ್ಷರನ ಇದು? ಇಲ್ಲ, ಸ್ಮೈಲಿ. ಇದೇ ಥರ ನೀವು ಸ್ಮೈಲ್ ಮಾಡ್ಕೊಂಡು ಕಲಿತಾ ಇರಿ. ನೆಕ್ಸ್ಟ್ ಇದು ಮ, ಅನುನಾಸಿಕ ಅಕ್ಷರ. ನೆಕ್ಸ್ಟ್ ಭ, ಯಾವ ಅಕ್ಷರ? ಮಹಾಪ್ರಾಣ ಅಕ್ಷರ. Very good. Next ಞ, ಇದು ಅನುನಾಸಿಕ ಅಕ್ಷರ. ನೆಕ್ಸ್ಟ್ ಇದು ಯಾವ ಅಕ್ಷರ? ಥ, ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ಘ, ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ಇದು ಯಾವ ಅಕ್ಷರ? ಗ, ಇದು ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಜ, ಇದು ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಪ, ಇದು ಅಲ್ಪಪ್ರಾಣ ಅಕ್ಷರ. ನೆಕ್ಸ್ಟ್ ಲೆಟರ್ ಯಾವುದು? ಯಾವುದಿದು? ಠ, ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ತ, ಇದು ಅಲ್ಪಪ್ರಾಣ ಅಕ್ಷರ. Next, the last one is ಣ, ಇದು ಅನುನಾಸಿಕ ಅಕ್ಷರ. ಆಟದ ಮೂಲಕ ಕಲಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇವತ್ತಿನ ಟ್ರಿಕ್ಕಿ ಕ್ವಶನ್, ಇಯರ್ಲಿ ಒಂದು ಸಾರಿ, ವೀಕ್ಲಿ ಎರಡು ಸಾರಿ ಬರುತ್ತೆ, ಏನದು? ಇಯರ್ಲಿ ಒಂದು ಸಾರಿ, ವೀಕ್ಲಿ ಎರಡು ಸಾರಿ ಬರುತ್ತೆ, ಏನದು? Okay, bye.